ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಮತ್ತೊಂದು ಹೊಸ ಇಂಪಾರ್ಟೆಂಟ್ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ.
ನಮಸ್ಕಾರ ಗೆಳೆಯರೇ, ನಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋನಲ್ಲಿ ಟೆಟ್ ಪಾಸ್ ಆದ್ಮೇಲೆ ನೆಕ್ಸ್ಟ್ ಏನು, ಅಂದ್ರೆ ಮುಂದೆ ಏನ್ ಮಾಡಬೇಕು, 2026ರಲ್ಲಿ ಬರಲಿರುವ 18,000ಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿಗೆ ಹೇಗೆ ಸಿದ್ಧರಾಗಿ ನಿಲ್ಬೇಕು, ಅಷ್ಟೇ ಅಲ್ಲದೆ ಕಳೆದ 10 ವರ್ಷಗಳ ಟೆಟ್ ಹಾಗೂ ಶಿಕ್ಷಕರ ನೇಮಕಾತಿ ಅಂಕಿಅಂಶಗಳ ಸಂಪೂರ್ಣ ವಿಶ್ಲೇಷಣೆ ನಿಮಗಾಗಿ ತಂದುಕೊಟ್ಟಿದ್ದೇವೆ. ವಿಡಿಯೋವನ್ನು ಕೊನೆ ತನಕ ನೋಡಿದ್ರೆ ನಿಮ್ಮ ಕಳವಳ, ಟೆಟ್ ಸರ್ ಪಾಸಾಗಿದೆ ಆದ್ರೆ ಉದ್ಯೋಗ ಸಿಗುತ್ತದಾ ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಗುತ್ತದೆ. ಟೆಟ್ ಪಾಸ್ ಇದು ಏಕೆ ಮಹತ್ವದ್ದು? ಮೊದಲು ಒಂದೇ ಮಾತು, ಟೆಟ್ ಪಾಸ್ ಆಗಿರುವ ನೀವು ಈಗಾಗಲೇ ಸಾವಿರಾರು ಸ್ಪರ್ಧಿಗಳನ್ನು ಹಿಂದಿಕ್ಕಿದ್ದೀರಿ. 2014ರಿಂದ ಇಂದಿನವರೆಗೆ ಪೇಪರ್ 1ನಲ್ಲಿ 1,38,856 ಜನ ಮತ್ತು ಪೇಪರ್ 2ನಲ್ಲಿ 3,08,395 ಜನ ಮಾತ್ರ ಅರ್ಹತೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. 10 ವರ್ಷದಲ್ಲಿ ಇದು ಚಿಕ್ಕ ಸಂಖ್ಯೆ ಅಲ್ಲ. ಆದರೂ ಇನ್ನೂ ಹುದ್ದೆಗಳಿಗಿಂತ ಹೆಚ್ಚು ಅಭ್ಯರ್ಥಿಗಳು ಇದ್ದಾರೆ. ಟೆಟ್ ಪಾಸ್ ಪ್ರಮಾಣಪತ್ರದ ಜೀವಿತಾವಧಿವರೆಗೆ ಮಾನ್ಯವಾಗಿರುವುದರಿಂದ ಒಂದೊಮ್ಮೆ ತೇರ್ಗಡೆಯಾಗಿದ್ದರೆ ಮುಂದಿನ ಅನೇಕ ನೇಮಕಾತಿಗಳಿಗೆ ಇದೇ ಸರ್ಟಿಫಿಕೇಟ್ ಬಳಸಿ ಅರ್ಜಿ ಹಾಕುವ ಅವಕಾಶ ನಿಮಗಿದೆ. ಇದೀಗ ಟೆಟ್ ಪಾಸ್ ಆಗಿರುವವರಿಗೆ ಪ್ರಮುಖ ವಿಷಯ ಏನೆಂದರೆ ಮುಂದಿನ 8-10 ದಿನಗಳಲ್ಲಿ ಸರ್ಟಿಫಿಕೇಟ್ ಮತ್ತು ಡಾಕ್ಯುಮೆಂಟ್ ವರ್ಕ್. ಬಹುತೇಕ ವಿದ್ಯಾರ್ಥಿಗಳಿಗೆ ಈಗ ಬರೋ ಪ್ರಶ್ನೆ, ಯಾವಾಗ ಸರ್ಟಿಫಿಕೇಟ್ ಸಿಗುತ್ತೆ? ಶಾಲಾ ಶಿಕ್ಷಣ ಇಲಾಖೆಯ ಅಧಿಕೃತ ಮಾಹಿತಿಯ ಪ್ರಕಾರ ಟೆಟ್ ಫಲಿತಾಂಶ ಪ್ರಕಟವಾದ ಕೆಲವೇ ದಿನಗಳಲ್ಲಿ ವೆಬ್ಸೈಟ್ ಮೂಲಕ ಸರ್ಟಿಫಿಕೇಟ್ ಡೌನ್ಲೋಡ್ ಲಿಂಕ್ ನೀಡಲಾಗುತ್ತದೆ. ಸಾಮಾನ್ಯವಾಗಿ 8-10 ದಿನಗಳೊಳಗೆ ಇದು ಲಭ್ಯವಾಗುವ ಸಾಧ್ಯತೆಯಿದೆ. ಈಗ ಪ್ರಾರಂಭವಾಗಿರಲೂಬಹುದು, ಒಮ್ಮೆ ಪರಿಶೀಲಿಸಿ. ಕಾರ್ಟೆಟ್ ಅಧಿಕೃತ ವೆಬ್ಸೈಟ್ನಲ್ಲಿ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡಿದ ತಕ್ಷಣ PDF ಕಾಪಿ ಗೂಗಲ್ ಡ್ರೈವ್ ಅಥವಾ ಇಮೇಲ್ಗೆ ಸೆಂಡ್ ಮಾಡಿ. 2-3 ಕಲರ್ ಪ್ರಿಂಟ್ ತೆಗೆದು ಫೈಲ್ನಲ್ಲಿ ಸುರಕ್ಷಿತವಾಗಿ ಇಡುವುದು. ನಿಮ್ಮ SSLC, PUC, degree, B Ed ಅಥವಾ ಡಿಎಲ್ಇಎಡ್ ಅಂಕಪಟ್ಟಿ, ಕಾಸ್ಟ್ ಅಥವಾ ಇನ್ಕಮ್ ಸರ್ಟಿಫಿಕೇಟ್ಸ್, ಫೋಟೋ ಮತ್ತು ಸಿಗ್ನೇಚರ್ ಇವೆಲ್ಲವನ್ನೂ ಹೈ ರೆಸಲ್ಯೂಷನ್ ಸ್ಕ್ಯಾನ್ ಮಾಡಿ CET 2026 docs ಎಂಬ ಒಂದು ಫೋಲ್ಡರ್ನಲ್ಲಿ ಸೇವ್ ಮಾಡಿ ಇಡುವುದು. 2015ರಿಂದ 2024ರ ನೇಮಕಾತಿ ಅಂಕಿಅಂಶಗಳು. ಕಠಿಣ ಸತ್ಯ.
ಇಲ್ಲಿ ಒಂದು ರಿಯಾಲಿಟಿ ಚೆಕ್ ಮಾಡೋಣ ಗೆಳೆಯರೇ. ಕಳೆದ ದಶಕದಲ್ಲಿ ಟೆಟ್ ಪಾಸಾಗಿದ್ದವರು ಲಕ್ಷಾಂತರ ಇದ್ದರೂ ಸರ್ಕಾರದ ಮೂಲಕ ನೇಮಕವಾದ ಶಿಕ್ಷಕರ ಸಂಖ್ಯೆ ಅಷ್ಟೊಂದು ದೊಡ್ಡದು ಅಲ್ಲ. 2015ರಲ್ಲಿ 9542 ಹುದ್ದೆಗಳು, 2018ರಲ್ಲಿ 3389, 2020ರಲ್ಲಿ 1994 ಮತ್ತು 2022ರ ಗ್ರಾಜ್ಯುಯೇಟ್ ಪ್ರೈಮರಿ ಟೀಚರ್ ನೇಮಕಾತಿಯಲ್ಲಿ 15,000 ಹುದ್ದೆಗಳು ಪ್ರಕಟವಾದರೂ ಅಂತಿಮವಾಗಿ 13,332 ಮಂದಿ ಮಾತ್ರ ನೇಮಕವಾದರು. ಒಟ್ಟಿನಲ್ಲಿ ಇವತ್ತಿನ ತನಕ ಸುಮಾರು 29,975 ಮಂದಿಯನ್ನು ಮಾತ್ರ ನೇಮಕ ಮಾಡಲಾಗಿದೆ. ಇದರ ಅರ್ಥವೇನು ಎಂಬುದನ್ನು ನೋಡಿದರೆ, ಟೆಟ್ ಪಾಸಾಗಿರುವುದು ಮೊದಲ ಹಂತ. ಆದರೆ ಸಿಇಟಿ ಅಥವಾ ನೇಮಕಾತಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ರ್ಯಾಂಕ್ ತಂದುಕೊಡುವ ರೀತಿಯಲ್ಲಿ ತಯಾರಿ ಮಾಡಿಕೊಳ್ಳುವವರು ಮಾತ್ರ ಕೊನೆಗೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ನಿಲ್ಲುತ್ತಿದ್ದಾರೆ. 2026ರ ವರ್ಷ 18,000 ಶಿಕ್ಷಕರ ಹುದ್ದೆಗಳ ಸುವರ್ಣ ಅವಕಾಶವಿದೆ. ಅಪಾರ ಅವಕಾಶ. ಈಗ ಪಾಸಿಟಿವ್ ನ್ಯೂಸ್ ಬಗ್ಗೆ ಮಾತಾಡೋಣ. ಶಿಕ್ಷಣ ಸಚಿವರ ಹೇಳಿಕೆಯ ಪ್ರಕಾರ ಸುಮಾರು 12,000 ಸರ್ಕಾರಿ ಶಾಲೆಗಳಿಗೆ ಹಾಗೂ 6,000 ಅನುದಾನಿತ ಶಾಲೆಗಳಿಗೆ ಒಟ್ಟು 18,000 ಹೊಸ ಶಿಕ್ಷಕರ ಹುದ್ದೆಗಳ ನೇಮಕಾತಿಯ ಪ್ರಕ್ರಿಯೆ ಆರಂಭವಾಗಲಿದೆ. ಇತ್ತೀಚಿನ ಮಾಹಿತಿಗಳ ಪ್ರಕಾರ ಕೆಪಿಎಸ್ಸಿ ಅಥವಾ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಮೂಲಕ 2026ರ ಜನವರಿಯಲ್ಲಿ ನೋಟಿಫಿಕೇಷನ್ ಬಂದು ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಸಿಇಟಿ ಹಾವಳಿ ನಡೆಯುವ ನಿರೀಕ್ಷೆಯಿದೆ. ಇದು 2026 ವರ್ಷ ಪೂರ್ತಿಯಾಗಲೂಬಹುದು. 2022ರ ಪರೀಕ್ಷೆಗೆ 1,06,083 ಜನ ಅರ್ಜಿ ಹಾಕಿದ್ದರೆ, ಈ ಬಾರಿ ಟೆಟ್ ಪಾಸಾದವರ ಸಂಖ್ಯೆ ಹೆಚ್ಚಿದ ಕಾರಣ 2 ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಬರಬಹುದು. ಅಂದ್ರೆ ಒಬ್ಬೊಬ್ಬ ಹುದ್ದೆಗೆ ಸುಮಾರು 10-12 ಮಂದಿ ಸ್ಪರ್ಧಿಸುವ ಸಾಧ್ಯತೆಯಿದೆ. ಡೇ 1ರಿಂದ ಸಿಇಟಿ ತನಕ. ಇಲ್ಲಿಂದ ಮುಂದೆ ನೀವು ತೆಗೆದುಕೊಳ್ಳಬೇಕಾದ steps: goal fixing. NPS model, KPS, ಯಾವ ರೀತಿಯ ಶಾಲೆಯಲ್ಲಿ ಬೋಧನೆ ಮಾಡಬೇಕು, ಯಾವ ಜಿಲ್ಲೆ ಆಯ್ಕೆ, ಇವುಗಳನ್ನು ಈಗಲೇ ಮನಸ್ಸಿನಲ್ಲಿ ಫಿಕ್ಸ್ ಮಾಡಿ. ಟಾರ್ಗೆಟ್ ರ್ಯಾಂಕ್ ಅನ್ನು ಸೂಚಿಸಿಕೊಂಡರೆ ಪ್ರತಿದಿನದ ಓದಿನ ಮಟ್ಟವನ್ನು ಆ ಮಟ್ಟಕ್ಕೆ ಹಾಕಬಹುದು. ಸಿಲೆಬಸ್ ಅನಾಲಿಸಿಸ್ ಹೀಗಿರಲಿ. ಟಿಇಟಿ ಹಾಗೂ ಹಿಂದಿನ GPSTR ಪ್ರಶ್ನೆ ಪತ್ರಿಕೆ ನೋಡಿ ಸಿಇಟಿನಲ್ಲಿ ಯಾವ ರೀತಿಯ ಪೆಡಗಾಗಿ, ಮ್ಯಾಥ್ಸ್, ಕನ್ನಡ, ಇಂಗ್ಲಿಷ್, ಜಿಕೆ ಪ್ರಶ್ನೆಗಳು ಬರುತ್ತಿವೆ ಎಂಬುದನ್ನು ನೋಟ್ಸ್ ಮಾಡಿ. ದಿನನಿತ್ಯ 2 ಗಂಟೆ ಪೆಡಗಾಗಿ, 2 ಗಂಟೆ ಸಬ್ಜೆಕ್ಟ್, 1-2 ಗಂಟೆ ಜಿಕೆ ಅಥವಾ ಕರೆಂಟ್ ಅಫೇರ್ಸ್, 1 ಗಂಟೆ ರಿವಿಷನ್ ಎಂಬ ರೀತಿಯಲ್ಲಿ ಟೈಮ್ ಟೇಬಲ್ ರಚಿಸಿ. Study material and mock test. NCERT ಅಥವಾ state syllabus, sixth to 10th text books, TET books, ಹಿಂದಿನ ವರ್ಷದ GPSTR ಅಥವಾ ಟಿಇಟಿ ಪೇಪರ್ಸ್, ಇವೆಲ್ಲವನ್ನೂ ಒಂದೇ ಜಾಗದಲ್ಲಿ ಇಟ್ಟುಕೊಳ್ಳಿ. ವಾರಕ್ಕೆ ಕನಿಷ್ಠ ಎರಡು ಸಂಪೂರ್ಣ ಮಾಕ್ ಟೆಸ್ಟ್ಗಳನ್ನು ಬರೆಯಿರಿ. ಪ್ರತಿಯೊಂದು ಟೆಸ್ಟ್ ನಂತರ ನಿಮ್ಮ ತಪ್ಪುಗಳನ್ನು ವಿಶ್ಲೇಷಿಸಿ ಮಿಸ್ಟೇಕ್ ನೋಟ್ಬುಕ್ ಮೇಂಟೈನ್ ಮಾಡಿ.
Time management and accuracy. CET ಪ್ರಶ್ನೆ ಪತ್ರಿಕೆ ಸಾಮಾನ್ಯವಾಗಿ ಈಗ ಇರುವ ಮಾಹಿತಿಯ ಪ್ರಕಾರ 150 ಎಂಸಿಕ್ಯೂಗಳಿರುವ 3 ಗಂಟೆಗಳ ಪರೀಕ್ಷೆಯಾಗಿರುವುದರಿಂದ ಪ್ರಶ್ನೆ ಓದಲು, ವಿಚಾರಿಸಲು, ಅಂಕನ ಮಾಡಲು ನಿಮಿಷಕ್ಕಿಂತ ಕಡಿಮೆ ಸಮಯ ಸಿಗುತ್ತದೆ. ಹೀಗಾಗಿ ಒಂದು ಪ್ರಶ್ನೆಗೆ 40 ಸೆಕೆಂಡ್ ಎಂಬ ಗುರಿಯಿಟ್ಟು ಅಭ್ಯಾಸ ಮಾಡಿದರೆ ನಿಜವಾದ ಪರೀಕ್ಷೆಯಲ್ಲಿ ಒತ್ತಡ ತಗ್ಗುತ್ತದೆ. ಮೈಂಡ್ಸೆಟ್ ಮತ್ತು ಮೋಟಿವೇಶನ್ ಕಡೆಗೂ ಗಮನ ಇರಲಿ. 10 ವರ್ಷದಲ್ಲಿ ಟೆಟ್ ಪಾಸಾದವರಲ್ಲಿ ಕೇವಲ 10% ಜನಕ್ಕೆ ಮಾತ್ರ ಕೆಲಸ ಸಿಕ್ಕಿದ್ರೆ ನಾವೇಕೆ ಪ್ರಯತ್ನ ಮಾಡಬೇಕು ಎಂದು ಕೆಲವರು ಕೇಳುತ್ತಾರೆ. ಇಲ್ಲಿ ನಿಜವಾಗ್ಲೂ ಸಕ್ಸೆಸ್ ಆದವರು ಯಾರ್ ಗೊತ್ತಾ? ಟೆಟ್ ಪಾಸ್ ಆದ ತಕ್ಷಣ ಎನಫ್ ಎಂದುಕೊಳ್ಳದೆ ಮುಂದಿನ 1-2 ವರ್ಷ ಸಂಪೂರ್ಣವಾಗಿ ಸಿಇಟಿ ಅಥವಾ ನೇಮಕಾತಿ ಓದಿಗೆ ಸಮಯ ಮೀಸಲಿಟ್ಟವರು. ಸೋಷಿಯಲ್ ಮೀಡಿಯಾ ಡಿಸ್ಟ್ರಾಕ್ಷನ್ಸ್, ದಿನಪತ್ರಿಕೆ ಪೋಸ್ಟ್ಗಳು, ನೆಗೆಟಿವಿಟಿ ಇವುಗಳನ್ನು ಕಡಿತ ಮಾಡಿ ಪ್ರತಿದಿನ ಮಿನಿಮಮ್ 6-8 ಗಂಟೆ ಮನಸ್ಸು ಗಟ್ಟಿ ಮತ್ತು ದೃಢಗೊಳಿಸಿ ಓದಿದವರು. ನೀವೀಗ ಮುಂದಿನ ಒಂದು ವರ್ಷವನ್ನು ನಿಮ್ಮ ಕರಿಯರ್ಗೆ ಡೆಡಿಕೇಟ್ ಮಾಡ್ತೀರಾ ಅಂದ್ರೆ 2026ರಲ್ಲಿ ನಿಮ್ಮ ಹೆಸರಿನ ಮುಂದೆ ಗವರ್ಮೆಂಟ್ ಟೀಚರ್ ಎಂಬ ಗೌರವ ಪದ ಬರಲು ಬಹಳ ಹೆಚ್ಚು ಅವಕಾಶವಿದೆ. ಕೊನೆಯದಾಗಿ ಮಾತನಾಡುವುದಾದರೆ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ಟೆಟ್ ಪಾಸ್ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ಸ್, ಸರ್ಟಿಫಿಕೇಟ್ ಡೌನ್ಲೋಡ್ನಿಂದ ಹಿಡಿದು 2026ರ 18,000 ಶಿಕ್ಷಕರ ನೇಮಕಾತಿ ತನಕ ಸಂಪೂರ್ಣ ಮಾಹಿತಿ ಮತ್ತು ಸ್ಟ್ರಾಟಜಿಯನ್ನು ನೋಡಿದ್ದೇವೆ. ನಿಮ್ಮಲ್ಲಿ ಯಾರು 2025ರ ಕಾರ್ಟೆಟ್ ಪಾಸ್ ಆಗಿದ್ದೀರೋ ಎಲ್ಲರೂ ಕಮೆಂಟ್ನಲ್ಲಿ "ಟೆಟ್ ಪಾಸ್, ಸಿಇಟಿ ರೆಡಿ" ಎಂದು ಟೈಪ್ ಮಾಡಿ. ಯಾವ ಪೇಪರ್, ಯಾವ ಜಿಲ್ಲೆ, ಯಾವ ಸಬ್ಜೆಕ್ಟ್ ಎಂಬುದನ್ನು ಬರೆಯಿರಿ. ಹಾಗಾದ್ರೆ ನಾವು ಮುಂದಿನ ವಿಡಿಯೋಗಳಲ್ಲಿ ಸಬ್ಜೆಕ್ಟ್ ವೈಸ್ ಗೈಡೆನ್ಸ್ ಕೊಡಲು ಸುಲಭವಾಗುತ್ತದೆ. ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಲೈಕ್ ಮಾಡಿ. ಟೆಟ್ ಅಥವಾ ಸಿಇಟಿ ಬರೆಯಲು ಸಿದ್ಧವಾಗಿರುವ ಗೆಳೆಯರ ವಾಟ್ಸಾಪ್ ಅಥವಾ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ದಿನಗಳಲ್ಲಿ ಸಿಇಟಿ ಪುಸ್ತಕ ಸಲಹೆ, ಸಬ್ಜೆಕ್ಟ್ ವೈಸ್ ಪರೀಕ್ಷಾ ತಂತ್ರ, ಡಿಸ್ಟ್ರಿಕ್ಟ್ ವೈಸ್ ವೇಕೆನ್ಸಿ ಅನಾಲಿಸಿಸ್ ಕುರಿತ ಹಲವು ಡೀಪ್ ವಿಡಿಯೋಗಳು ನಿಮಗಾಗಿ ಬರುತ್ತಿವೆ. ಇನ್ನು ಮುಂದೆ ಒಂದೇ ಮಾತು ನೆನಪಿಟ್ಟುಕೊಳ್ಳಿ: ಟೆಟ್ ಪಾಸ್ ಆಗಿದ್ದೇನೆ, ಈಗ ಶಿಕ್ಷಕ ಉದ್ಯೋಗ ನನ್ನ ಗುರಿ. ಬನ್ನಿ, ಎಲ್ಲರೂ ಸೇರಿ 2026ರ ಗವರ್ಮೆಂಟ್ ಟೀಚರ್ ಡ್ರೀಮ್ ಅನ್ನು ರಿಯಾಲಿಟಿ ಮಾಡೋಣ.
ಇದು ಸ್ನೇಹಿತರೆ, GPSTR ಹಾಗೂ ಇತರ ಶಿಕ್ಷಕರ ನೇಮಕಾತಿಗಾಗಿ ಈ ನಮ್ಮ ವಿಡಿಯೋ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.